ಬಂದೂಕು ಹಿಡಿಯುವ ಕೈಯಲ್ಲಿ ಪೆನ್ನು ಬಂದಿರುವುದು ಸಾರ್ಥಕ ಜೀವನ: ವಿದ್ವಾಂಸ ಡಾ:ವ್ಹಿ.ಎಸ್. ಮಾಳಿ. ಸಂಗಮೇಶ ನಾಯಿಕ ಅವರ ಚೊಚ್ಚಲ ಕೃತಿ "ಮೌನ ಮಧುರ' ಬಿಡುಗಡೆ. ಬಂದೂಕು ಹಿಡಿಯುವ ಕೈಯಲ್ಲಿ ಪೆನ್ನು ಬಂದಿರುವುದು ಸಾರ್ಥಕ ಜೀವನಕ್ಕೆ ಸಮವಾದದ್ದು. ಪೊಲೀಸ್ ಗುಪ್ತಚರ ಇಲಾಖೆಯ ಪೇದೆ ಸಂಗಮೇಶ ನಾಯಿಕ ಅವರು ಬರೆದಿರುವ ಚೊಚ್ಚಲ ಕೃತಿ ಲೋಕಾರ್ಪಣೆ ವಿದ್ವಾಂಸ ಡಾ:ವ್ಹಿ.ಎಸ್. ಮಾಳಿ ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಎಸ್ಪಿಎಂ ಶಿಕ್ಷಣ ಮಹಾವಿದ್ಯಾಲಯ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ರಾಯಬಾಗ, ಪ್ರೇರಣಾ ಸಾಹಿತ್ಯ ಪರಿಷತ್ತು ಬೆಳಗಾವಿ ಇವರ ಆಶ್ರಯದಲ್ಲಿ ಸಂಗಮೇಶ ನಾಯಿಕ ಬರೆದಿರುವ ಚೊಚ್ಚಲ ಕೃತಿ "ಮೌನ ಮಧುರ' ಕವನ ಸಂಕಲನ ಪುಸ್ತಕವನ್ನು ಲೋಕಾರ್ಪಣೆಗೊಂಡಿತು. ಹಲ್ಯಾಳ ವಿರಕ್ತಮಠದ ಗುರುಸಿದ್ಧ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕವಿ, ನಾಟಕಕಾರ ಎ.ಎನ್. ರಮೇಶ ಗುಬ್ಬಿ ಅಧ್ಯಕ್ಷತೆ ವಹಿಸಿದ್ದರು. ಪ್ರೇರಣಾ ಸಾಹಿತ್ಯ ಪರಿಷತ್ತು ರಾಜ್ಯಾಧ್ಯಕ್ಷ ಡಾ. ಡಿ. ಫ್ರಾನ್ಸಿಸ್ ಕ್ಸೇವಿಯರ್ ಉದ್ಘಾಟಿಸಿದರು. ಪ್ರಾಧ್ಯಾಪಕ ಡಾ. ರಮೇಶ ಕಮತಗಿ ಕೃತಿ ಪರಿಚಯ ಮಾಡಿದರು. ಕಸಾಪ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಎಂ.ವೈ. ಮೆಣಸಿನಕಾಯಿ ಕೃತಿ ಪರಿಚಯ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷ ಬಸವರಾಜ ಅರಕೇರಿ, ತಾಲೂಕು ಕಸಾಪ ಅಧ್ಯಕ್ಷ ರವೀಂದ್ರ ಪಾಟೀಲ, ವಿಶ್ರಾಂತ ಪ್ರಾಚಾರ್ಯ ಬಿಆರ್ ಆಜೂರ, ಮೂಡಲಗಿ ಕಸಾಪ ಅಧ್ಯಕ್ಷ ಡಾ. ಸಂಜಯ ಸಿಂದಿಹಟ್ಟಿ, ತಾಲೂಕು ಕಸಾಪ ಗೌರವ ಕಾರ್ಯದರ್ಶಿ ಸಾಹಿತಿ ಟಿಎಸ್ ವಂಗೋಡಿ, ಸಂತೋಷ ಶಿಂಗಾಡಿ, ಸಿದ್ದರಾಮ ಶೇಗುಣಸಿ ಉಪಸ್ಥಿತರಿದ್ದರು. ಶಿಕ್ಷಕ ಪ್ರಕಾಶ ಬಿರಾದಾರ ಸ್ವಾಗತಿಸಿದರು. ಉಪನ್ಯಾಸಕ ಶ್ರೀಧರ ಹೋಳ್ಕರ್ ನಿರೂಪಿಸಿದರು. ಶಿಕ್ಷಕ ಎಂಎಸ್ ಬಳುಬಾಳ ವಂದಿಸಿದರು. ಪ್ರತಿನಿಧಿ ಹನುಮಂತ ಸನ್ನಕ್ಕಿನವರ್, UK first news, Raibag.
ಒಂದು ಸಾಲಿತ್ತು ಆ ಕವಿತೆ ಒಳಗ, ಎಲ್ಲರ ಆಸೆ, ಕಾವ್ಯದ ಆಸೆ ಆ ಸಾಲು ಯಾವುದು ಅಂತಂದ್ರೆ, ಬಂದೂಕಿನ ಬಾಯಲ್ಲಿ ಗುಬ್ಬಿಗೂಡು ಕಟ್ಟಬೇಕು. ಎಷ್ಟು ಅದ್ಭುತವಾದಂತಹ ಕಲ್ಪನೆ. ಬಂದೂಕಿರೋದು ಕೊಲ್ಲಾಕ, ಆ ಕೊಲ್ಲುವ ಬಂದೂಕಿನ ನಳಕಿ ಒಳಗ ಗುಬ್ಬಿ ಗೂಡು ಕಟ್ಟಿ ಮರಿ ಮಾಡಿದಾಗ ಈ ಸೃಷ್ಟಿ ಉತ್ಪತ್ತಿಯಾದದ್ದು ಸಾರ್ಥಕ ಆಗ್ತದ. ಬಂದೂಕುಗಳಿಗೆ ವಿರುದ್ಧವಾಗಿರುವಂತದ್ದು ಕವಿತೆ. ಅಲ್ಲಿ ಕೊನೆಗೆ ಹೇಳ್ತಾಗ ಆ ಕವಿತೆ ಒಳಗ ರಂಜಾನ್ ತಕ್ಕ ಬಹಳ ಚಂದ ಹೇಳ್ತಾಗ, ಈ ನಾವು ನಮ್ಮದೇ ಆದಂತ ಒಂದಿನ ಗೌರ್ಮೆಂಟ್ ಬರ್ತದ, ನಮ್ಮ ರಾಜ್ಯ ಬಂದಾಗ ಅದೆಂದೂ ಬರ್ಲಕ್ ಸಾಧ್ಯನೇ ಇಲ್ಲ, ಆ ಮಾತು ಬೇರೆ. ಆದ್ರೆ ನಾವು ಆಸೆಯನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ಹೇಳ್ತಾಗ ನಮ್ಮ ರಾಜ್ಯ ಬಂದಾಗ, ಬಹಳ ಮಹತ್ವದ್ದು, ನಮ್ಮ ರಾಜ್ಯ ಬಂದಾಗ ನಾವು ಪೊಲೀಸರನ್ನು ನ್ಯಾಯಾಧೀಶರನ್ನು ಮನುಷ್ಯರನ್ನಾಗಿ ಮಾಡುತ್ತೇವೆ.
ಅದ್ಭುತವಾದ. ಅದಕ್ಕೆ ಇವತ್ತು ನನಗೆ ಬಹಳ ಸಂತೋಷ ಏನ ಅನ್ಸದ ಅಂತಂದ್ರೆ, ಬಂದೂಕು ಹಿಡಿಯುವ ಕೈಯಲ್ಲಿ ಪೆನ್ ಬಂದದಲ್ಲ, ಸಾರ್ಥಕ ಆಗ್ತದೆ. ನಮ್ಮಲ್ಲಿ ಬಹಳ ಜನ ಈ ಪೊಲೀಸ್ ಆಫೀಸರ್ಸ್ ಬರೀತಿದ್ರು, ನಮ್ಗೆ ಗೊತ್ತಿರ್ಬೇಕು. ಡಿ.ವಿ. ಗುರುಪ್ರಸಾದ್ ಅಂತ SP ಇದ್ರು, ಬಹಳ ಚೆನ್ನಾಗಿ ಬರೀತಿದ್ರು. ಅದೇ ರೀತಿ ಬಿಜಾಪುರ ಒಳಗ ವಿಜಯ್ ಶಾಸ್ತ್ರೂರ್ ಅಂತ SP ಇದ್ರು, ಬಹಳ ಚೆನ್ನಾಗಿ ಕಥೆಗಳನ್ನ ಬರೀತಿದ್ರು. ಬಹುತೇಕ ಪೊಲೀಸ್ ಸಾಹಿತಿಗಳ ಸಾಲಿನಲ್ಲಿ ಇವತ್ತು ರಮೇಶ್ ನಾಯಕರ ಪ್ರವೇಶ ಇವತ್ತು. ಬಹಳ ಅರ್ಥಗರ್ಭಿತವಾಗಿ, ಬಹಳ ಭಾವಪೂರ್ಣವಾಗಿ ಮೌನ ಮಧುರ ಅನ್ನುವ ಕಾವ್ಯವನ್ನ ಕೊಟ್ಟಾಗಲ್ಲ, ನಿಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲು ಅವರನ್ನ ಹಾರ್ದಿಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಇರೋದಿಲ್ಲ, ಆ ಡಿಪಾರ್ಟ್ಮೆಂಟ್ಕ್ಕ ಒಳ್ಳೆ ಹೆಸರನ್ನ ತಂದ್ರಲ್ಲ, ನಿಮ್ಮಿಂದ ನಿಮ್ಮ ಡಿಪಾರ್ಟ್ಮೆಂಟ್ಕ್ಕ ಖಂಡಿತವಾಗಿಯೂ ಒಳ್ಳೆ ಹೆಸರು ಬರ್ತದ ಅನ್ನೋದಕ್ಕ ಈ ಕವನ ಸಂಕಲನ ಸಾಕ್ಷಿ. ನನಗ ಆಸೆಯಿಂದ ಆರೋಪಿಗಳಿರ್ತಾರ, ಕವಿಗಳಿಂದ ಪ್ರೀತಿಯ ಹೃದಯಗಳಿರ್ತಾವ ಅಂತ. ಬಹುತೇಕ ಇಷ್ಟೆಲ್ಲ ಜನ ಒಂದು ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು, ಅಧ್ಯಕ್ಷರು ಬಂದಿರಿ, 400 PK ಗ್ರಾಮದವ್ರು ಬಂದಿರಿ, ನಮ್ಮ ಅವ್ರು ಕೊಡದವ್ರು ಬಂದಿರಿ. ಒಬ್ಬ ಪೊಲೀಸ ಇಷ್ಟು ಮಂದಿ ದೋಸ್ತಿ ಕಟ್ಟ್ಯಾನ ಅಂತಂದ್ರೆ ಪೊಲೀಸ್ ಅಲ್ಲ, ಒಬ್ಬ ಮುಖ್ಯಮಂತ್ರಿ ಆಗುವಂತ ಹೃದಯವಂತ. ಅದಕ್ಕ ಕವಿ, ಅದಕ್ಕೆ ಕವಿ. ನೀವು ಕವಿ ಆದದ್ದು ನಿಮ್ಮ ಕವನ ಸಂಕಲನಕ್ಕಿಂತ ಈ ಜನರ ಪ್ರೀತಿ ನಿಮ್ಮ ಕವನಕ್ಕೆ ಸಿಕ್ಕಂತ ಬಹುದೊಡ್ಡ ಬಹುಮಾನ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಿಂಗ ಬರಿಬೇಕು, ಹಿಂಗ ಕವನ ಸಂಕಲನ ಬಿಡುಗಡೆ ಆಗ್ಬೇಕು. ನಾವೆಲ್ಲರೂ ಬಂದು ನಾಯ್ಕ ಅವರಂತ ಕವಿಗಳನ್ನ ಶಬ್ಬಾಷ್ ಕೊಡ್ಬೇಕು, ಇನ್ನಷ್ಟು ಬರಿ ಅಂತ ಹೇಳ್ಬೇಕು. ಕೊನೆಗೆ ಒಂದು ನನ್ನ ಮನವಿ ಏನು ಅಂದ್ರೆ, ಅವ್ರು ಬರೆದದ್ದು ಓದ್ರಿ ಅಂತ. ಬಹಳ ಚಂದ ಬರ್ದಾಗ ಒಂದು ಕವಿತೆ ಹೇಳ್ತೀನಿ.
ಶಕ್ತಿ ಆ ಗುರುನಾಥ ಜಗನ್ಮಾತೆ ಕೊಟ್ಟು ಕಾಪಾಡಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ತಿಳಿಸಿ ನಾನು ನುಡಿಗೆ ವಿರಾಮ ಕೊಡ್ತೇನೆ. ಶುಭ. ವಸುಧಾ, ವಸುಧಾ ಅಂದ್ರೆ ಭೂಮಿ ತಾಯಿ, ಜೊತೆಗೆ ವಸು ಅಂದ್ರೆ ಸಂಪತ್ತು, ಧಾ ಅಂದ್ರೆ ಧರಿಸಿರುವವಳು. ಭೂಮಿ ತಾಯಿ ಏನು ಧರಿಸಿದ್ದಾಳೆ ಅಂದ್ರೆ ಸಂಪತ್ತನ್ನು ಧರಿಸಿದ್ದಾಳೆ. ಯಾವ ಸಂಪತ್ತು? ಹಣ್ಣು, ಹಂಪಲ, ಕಾಳು, ಬೇಳೆ, ಧನ, ಕನಕ, ವಜ್ರ, ವೈಡೂರ್ಯ, ಜಲ ಸಂಪತ್ತು, ಎಲ್ಲ ಸಂಪತ್ತನ್ನು ಭೂಮಿ ತಾಯಿ ಧರಿಸ್ಕೊಂಡ್ಬಿಟ್ಟಿರ್ತಾಳೆ ಹೊಟ್ಟೆಯೊಳಗ. ಆ ಭೂಮಿ ತಾಯಿ ಅದಕ್ಕೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಜನನಿ ಅಂದ್ರೆ ಜನ್ಮ ಕೊಟ್ಟ ತಾಯಿ ತಂದೆಯರು ಅಂತ ತಿಳ್ಕೋಬೇಕು. ತಾಯಿ ಅಂದ ತಕ್ಷಣ ಹಿಂದೆ ತಂದೆ ಇರ್ತಾನೆ, ತಂದೆಗೂ ಗೌರವಿಸಬೇಕು, ತಾಯಿಗೂ ಗೌರವಿಸಬೇಕು.
ಜೊತೆಗೆ ಭೂಮಿ ತಾಯಿಗೂ ಗೌರವಿಸಬೇಕು ಮಾತ್ರ. ಅಂದ್ರೆ ನಾವಂದ್ರೆ ಯಾರು? ಶರಣರಿರ್ಬೋದು, ಸಂತರಿರ್ಬೋದು, ಕವಿಗಳಿರ್ಬೋದು, ಶಿವಯೋಗಿಗಳಿರ್ಬೋದು, ಯಾರಿದ್ರು ಕೂಡ ಯಾರಿಂದ ಬಂದರು? ತಾಯಿಯಿಂದ ಬಂದರು. ಹಡೆದ ತಾಯಿ ಮತ್ತು ಭೂಮಿ ತಾಯಿ ದೊಡ್ಡವರು ಅಂತ. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ದೊಡ್ಡವರು. ಅವರಿಗೆ ಸಹಾಯಕರು ಯಾರಿದ್ದಾರೆ ಭೂಮಿ ತಾಯಿ ಅಂದರೆ ವಾಯುದೇವ, ಅಗ್ನಿದೇವ, ಭೂಮಿ ಯಾವ ಜಲದೇವತೆ. ಆ ಸಮುದ್ರದ ನೀರು ಹಾಕಿದ್ರೆ ಬೆಳಿತೈತಿನ, ಆದ್ರೆ ಆಕಾಶದಿಂದ ಬಂದು ಇಳಿದು ಸಿಹಿಯಾಗಿ ನೀರು ಕೊಟ್ಟು ಆಕೆ ಜಲದೇವತೆ ಹರಿದು ಬರ್ತಾಳೆ. ಮತ್ತೆ ಅವಕಾಶ ಇರೋದಕ್ಕೆ ಬೆಳಿತೈತಿ. ಅವೆಲ್ಲ ಮ್ಯಾಲೆ ಗ್ರಹ ನಕ್ಷತ್ರಗಳು ಮ್ಯಾಲೆ ಬೀಳ್ತಿದ್ರೆ ನಾವು ಏನು ಉಳಿತಿದ್ದಿಲ್ಲ. ಅಂದ ಬಳಿಕ ನಮಗೆ ಪಂಚಭೂತಗಳು ಬೆನ್ನೆಲುಬಾಗಿವೆ, ಮೌನವಾಗಿವೆ. ಅದಕ್ಕೆ.